ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದೊಂದು ದಿನ ಒಂದೊಂದು ಹೇಳಿಕೆಯನ್ನು ಕೊಡ್ತಾರೆ. ಒಂದು ದಿನ ನಾನು ದೇವರನ್ನು ನಂಬಲ್ಲ, ನಂಬ್ತೀನಿ, ನಂಬಲ್ಲ, ಹಿಂದೂ, ನಾನು ಹಿಂದೂ, ಹಿಂದುತ್ವ ಅಲ್ಲ, ಸನಾತನ ಧರ್ಮ, ನಾನು ಏನು ಬೇಕಾದ್ರೆ ತಿಂದ್ಬಿಟ್ಟು ಹೋಗ್ತೀನಿ, ಬರ್ತೀನಿ, ಅಯೋಧ್ಯೆಗೆ ಏಕೆ ಹೋಗಬೇಕು, ಇಲ್ಲೇ ಇರ್ತೀನಿ, ಎಲ್ಲ ರೀತಿ ಕಾಂಗ್ರೆಸ್ ಪಕ್ಷ ನಾವು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ನಿಲುವು ತಗೊಂಡಿದ್ದಾರೆ. ಈ ರೀತಿ ಯಾವಾಗಲೂ ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮದ ವಿರುದ್ಧವಾಗಿಯೇ ಕಾಂಗ್ರೆಸ್ ಪಕ್ಷ ಯಾವಾಗಲೂ ನಿಲುವನ್ನು ತಗೊಳ್ತಿದೆ, ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇವತ್ತು ಬರೀ ನಾಟಕ, ಬರೀ ನಾಟಕ ಮಾಡೋದು, ಎಲ್ಲ ಒಂದು ಕಡೆ ಜನ ನಮ್ಮ ವಿರುದ್ಧ ಹೊಟ್ಟೋಗ್ತಾರೆ, ಎಲ್ಲೋ ನಮಗೆ ಮತ ಸಿಗಲ್ಲ ಅನ್ನುವಂಥ ಒಂದು ಭಯದಲ್ಲಿ ಮಾತ್ರ ಇಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂತೋಷ ಅವರು ಜನವರಿ 27ನೇ ತಾರೀಕಾದ ಮೇಲೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಭೇಟಿ ಕೊಟ್ಟು ಶ್ರೀರಾಮನ ದರ್ಶನವನ್ನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಒಳ್ಳೆಯದು, ಸಂತೋಷ, ಸ್ವಾಗತಿಸ್ತೀವಿ. ಆದರೆ ನೀವು ಭಕ್ತಿಯಿಂದ ಹೋಗಿ ಅಂತ ಕೇಳ್ತೀನಿ. ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಹೋಗಿ. ಆ ನಂಬಿಕೆನ ಭಾಳ ಸ್ಪಷ್ಟವಾಗಿ ಹೇಳ್ಬಿಟ್ಟು ಹೋಗಿ. ಬರೀ ನಾಟಕ ಮಾಡೋವಂಥದ್ದನ್ನ ಬಿಟ್ಟು ಹಿಂದೂಗಳ ಭಾವನೆಗಳಿಗೆ ಅಗೌರವ ಮತ್ತು ಧಕ್ಕೆ ತರುವಂಥ ಕೆಲಸಗಳನ್ನು ನಿಲ್ಲಿಸಿ ಕಾಂಗ್ರೆಸ್ ಪಕ್ಷದವರು. ಇವತ್ತು ನಿಮ್ಮ ಪಕ್ಷದ ಸಚಿವರು ಹೇಳ್ತಾರೆ ಶ್ರೀರಾಮ ಒಬ್ಬನೇ ದೇವರಾ ಅಂತ ಹೇಳೋರಿದ್ದಾರೆ. ಈ ರೀತಿ ಸನಾತನ ಧರ್ಮ ಯಾವಾಗ ಉಟ್ಕೊಳ್ತು ಅಂತಲೂ ಕೇಳುವಂಥ ಮಂತ್ರಿಗಳು ನಿಮ್ಮ ಸರ್ಕಾರದಲ್ಲಿದ್ದಾರೆ. ನಿಮ್ಮ ಮಿತ್ರ ಪಕ್ಷರು ಸನಾತನ ಧರ್ಮವನ್ನೇ ನಿರ್ನಾಮ ಮಾಡ್ತೀನಿ ಅಂತ ಹೇಳೋರಿದ್ದಾರೆ. ಅದಕ್ಕೇನು ಉತ್ತರ ಇಲ್ಲ ನಿಮ್ಮ ಹತ್ರ. ಈ ರೀತಿ ನೀವು ಎಲ್ಲ ವಿಚಾರದಲ್ಲೂ ಶ್ರೀರಾಮನಿಗೆ ವಿರುದ್ಧವಾಗಿ ಇದ್ದೀರಾ. ಹಿಂದೂ ಸಂಸ್ಕೃತಿ, ಸನಾತನ ಧರ್ಮಕ್ಕೆ ವಿರುದ್ಧವಾಗಿರುವಂಥವ್ರು ಕಾಂಗ್ರೆಸ್ ಪಕ್ಷದವರು. ನಮ್ಮ ಸರ್ಕಾರದ ಅವಧಿಯಲ್ಲಿ ಏನೊಂದು ಶ್ರೀರಾಮ ಮಂದಿರವನ್ನು ರಾಮದೇವರ ಬೆಟ್ಟದಲ್ಲಿ, ರಾಮನಗರದಲ್ಲಿ ಪುನರ್ನಿರ್ಮಾಣ ಮಾಡ್ತೀವಿ ಅಂತ ನಿಶ್ಚಯವನ್ನು ಮಾಡಿ ಘೋಷಣೆ ಮಾಡುವಂಥದ್ದಾಗಿತ್ತು. ಪ್ರಿಲಿಮಿನರಿ ಡಿಸೈನ್ ಕಾನ್ಸೆಪ್ಟನ್ನು ಸಹ ನಾವು ತೋರಿಸುವಂಥದ್ದಾಗಿತ್ತು, ತಯಾರು ಮಾಡುವಂಥದ್ದಾಗಿತ್ತು. ಇದನ್ನೆಲ್ಲ ನೀವು ಮುಖ್ಯಮಂತ್ರಿ ಆದ ನಂತರ ನೀವೇನು ಮರುಮಂಡನೆ ಮಾಡಿದಂಥ ಬಡ್ಜೆಟ್ಟಲ್ಲಿ ರಾಮನಗರದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದನ್ನು, ದಕ್ಷಿಣ ಭಾರತದ ಅಯೋಧ್ಯೆಯನ್ನು ನಿರ್ಮಾಣ ಮಾಡಲಿಕ್ಕೆ ನೀವು ಸಂಪೂರ್ಣವಾಗಿ ವಿರುದ್ಧವಾಗಿದ್ದು ಅದನ್ನು ಹಿಂದೆ ಪಡೆದಿದ್ದೀರ. ಏನು ಘೋಷಣೆ ಆಗಿದ್ದನ್ನು ಹಿಂದೆ ಪಡೆದಿದ್ದೀರ. ಇವತ್ತು ನಿಮ್ಮ ಶಾಸಕರು ರಾಮನಗರದಲ್ಲಿ ಒಂದು ಡ್ರಾಮಾ, ಇಕ್ಬಾಲ್ ಹುಸೇನು ಮತ್ತು ಸನ್ಮಾನ್ಯ ಬಾಲಕೃಷ್ಣ ಅವರು ಹೇಳಿಕೆ ಕೊಟ್ಟವರೆ, ರಾಮನಗರದಲ್ಲಿ ರಾಮದೇವರ ಬೆಟ್ಟದಲ್ಲಿ ದಕ್ಷಿಣ ಭಾರತದ ಅಯೋಧ್ಯೆಯನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಯಾವ ರೀತಿ ನಿಮ್ಮ ಬೂಟಾಟಿಕೆಗಳು ನಾಟಕಗಳು ಗೊತ್ತಾಗಲ್ಲ. ನೀವು ಮಾಡ್ತಿದ್ರೆ ಭಾಳ ಸಂತೋಷ, ನೀವು ಖಂಡಿತ ಮಾಡಲ್ಲ. ಬರೀ ನಾಟಕ ಮಾಡ್ತಾ ಬರೋಂಥ ಚುನಾವಣೆಯಲ್ಲಿ ಬರೀ ಹೇಳಿ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಾ. ನಿಮಗೆ ಭಯ ಏನು, ನಿಮ್ಮ ವೋಟ್ ಬ್ಯಾಂಕ್ ಅವರು ಏನಾದ್ರು ನಿಮ್ಮ ವಿರುದ್ಧ ಆಗ್ಬಿಡ್ತಾರೆ, ರಾಮ ಮಂದಿರ ನಿರ್ಮಾಣ ಮಾಡಿದರೆ ಅನ್ನುವಂಥ ಆತಂಕ ನಿಮ್ಮನ್ನು ಕಾಡ್ತಿದೆ. ಹಾಗಾಗಿ ಉದ್ಘಾಟನೆಗೂ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೂ ನಿಮ್ಮ ಪಕ್ಷದ ವರಿಷ್ಠರು ಯಾಕೆ ಹೋಗ್ತಿಲ್ಲ? ಈ ಶ್ರೀರಾಮನ ನಾಡು ನೆಲ ನಮ್ಮ ಭಾರತ. ಮಹಾತ್ಮ ಗಾಂಧಿಯವರು ಸಹ ಸ್ವರಾಜ್ಯ ಅಂದರೆ ರಾಮರಾಜ್ಯ ಅಂತ ಹೇಳಿದಂಥವ್ರು. ಇದ್ಯಾವುದರಲ್ಲೂ ನಿಮಗೆ ನಂಬಿಕೆ ಇಲ್ಲ, ಕೇವಲ ನಾಟಕ, ನಿಮಗೆ ರಾಜಕೀಯ ಪ್ರೇರಿತವಾಗಿರುವಂಥ ಪಕ್ಷನೇ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಟಕ ಬುಟ್ಟಾಟಕ್ಕೆ ಯಾರೂ ನಂಬಲ್ಲ, ಯಾರೂ ನಂಬಲ್ಲ. ಹಾಗಾಗಿ ನೀವೇನೇ ಪ್ರಯತ್ನ ನಿಮ್ಮ ನಾಟಕವನ್ನು ಯಾರೂ ಗೌರವಿಸಲ್ಲ, ಯಾರೂ ನಂಬಲ್ಲ ಅಂತ ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.